ನಿತ್ಯ ನಿರಂತರ ಸುದ್ದಿಗಾಗಿ ಇದು ನಮ್ಮ ಅವತ್ತು ಕೂಡ ಅವರಿಗೆ ಬಸವರಾಜ್ ಪಾಟೀಲ್ ಲಿಂಗಾಯತ ಧರ್ಮದವ್ರ್ ಭೀ ಅನ್ಬಾರ್ದು ಇಂತ ಧರ್ಮದವ್ರು ಇಂಥ ವ್ಯಕ್ತಿ ಲಿಂಗಾಯತ ಧರ್ಮದ ಹುಟ್ಟಲಕ್ ಸಾಧ್ಯನೇ ಇಲ್ಲ ಒಂದು ವೇಳೆ ಅವ್ರ ತಾಯಿಯವ್ರ ಜೀವಂತ ಇದರೇನು ಹೋಗಿ ಕೇಳ್ಬೇಕಾಗ್ತದ ಇವ್ನಿಗೆ ಲಿಂಗಾಯತ್ ಮಾಡಿದಿ ಅಥವಾ ಬೇರೆ ಏನ್ ಅಂತ ಯಾಕಂದ್ರೆ ಇಂಥ ನಾಲಯ ವ್ಯಕ್ತಿಗಳು ಮತ್ ಹೇಳ್ಕೊತಾರೆ ನಾವು ಬಸವ ತತ್ವ ಅಭಿಮಾನಿಗಳು ಬಸವ ತತ್ವ ಅಭಿಮಾನಿಗಳಿದ್ರೆ ಮೊದಲು ಅವ್ರ ತಲೆಯಲ್ಲಿ ಸಮಾನತೆ ಇರಬೇಕು ದೇಶದ ಬಗ್ಗೆ ಗೌರವ ಇರಬೇಕು ಎಲ್ಲರ ಬಗ್ಗೆ ಪ್ರೀತಿ ಪ್ರೇಮ ಇರಬೇಕು ನಮ್ಮ ಬಾಯಿಲಿ ಹಿಂಸೆ ಮಾತುಗಳು ಬರಬಾರ್ದು ಅಂತವ್ರು ಮಾತ್ರ ಬಸವದ ಅನುಯಾಯಿ ಅಂತೇಳಿ ಯೋಗ್ಯರಾಗ್ತಾರೆ ಆದರೆ ಈ ವ್ಯಕ್ತಿ ಬಾಯಿ ತೆರೆದ್ರೆ ಬತ್ಸಲು ಮೋರಿ ಬಾಯಿ ತೆರೆದ್ರೆ ಹುಳ ಹೊಳೆ ಬಿಡುತ್ತ ಮಾತುಗಳು ಎಂದೂ ಬಿಡಲ್ಲ ನಾವು ನೋಡ್ತಾ ಇದೀವಿ ಈ ನಾಲ್ಕು ವ್ಯಕ್ತಿಗೆ ನಾನು ಆಗತ್ತಿನ ದಿವಸ ಫೋನ್ ಮಾಡಿದ್ದೆ ಯಾಕಂದ್ರೆ ನಾವು ಅವರು ಸ್ವಲ್ಪ ಒಂದೇ ಪಕ್ಷದ ಇದ್ದೇವೆ ಅವಾಗ ಮಾತಾಡಿ ನಂಗೆ ಠಾಕೂರ್ ಫೋನ್ ಹಚ್ ಕೊಟ್ರು ಇಲ್ಲ ಶ್ರೀಕಾಂತ್ ನಂಗೆ ಬಾಯಿ ತಪ್ಪ ಅದು ಮತ್ ನಾನು ನೋಡ್ಕೊತೀನಿ ನೋಡ್ಕೋತೀನಿ ಆದ್ರೆ ಆ ಬಾಯಿ ತಪ್ಪು ಬಂದಿಲ್ಲ ಹೇಳೋಣ ಅಂತ ಮತ್ ಪ್ರೂವ್ ಆಯ್ತದ ಇವತ್ತು ಬಸವಣ್ಣನವರು ಯಾವ ರೀತಿ ಅವರು ಐಕ್ಯರಾಗಿದ್ರು ಅಂತ ಇಡೀ ವಿಶ್ವಕ್ಕೆ ಗೊತ್ತಿದೆ ಭಾರತ ದೇಶದೇ ಅಲ್ಲ ವಿಶ್ವದಲ್ಲಿ ಧರ್ಮಗುರುಗಳ ಸಾಹಿತ್ಯ ಬರೆದಂತವ್ರು ಯಾರು ಇದ್ರೆ ಬಸವಣ್ಣನವರು ಮಾತ್ರ ವಿಶ್ವದಲ್ಲಿ ಯಾವ ಧರ್ಮ ತಮ್ಮ ಕೈಯಿಂದ ಸಾಹಿತ್ಯವನ್ನು ರಚನೆ ಮಾಡಿಲ್ಲ ಆ ಸಾಹಿತ್ಯದಲ್ಲಿಯೇ ನೀಲಾಂಬಿಕೆಯವರು ನಾಗಲಾಂಬಿಕೆಯವರು ಬರೆದಿದ್ದಾರೆ ಬಸವಣ್ಣನು ಐಕ್ಯ ಆಗಿದ್ದಾರೆ ಅಂತ ಹೇಳಿ ಆದ್ರೆ ಈ ನಾಲಯಕ್ಕೆ ಓದಲಿಕ್ಕೆ ಬರಲ್ಲ ಇಂಥ ವ್ಯಕ್ತಿಗಳನ್ನು ಅವ್ರು ನಾಯಕರಾಗಿ ಮೆರೆಸ್ತಾರ ಅವರು ಜಗಳ ಏನಕ್ಕೆಲ್ಲ ರಾಜಕೀಯ ಪಕ್ಷ ನಮ್ಗೆ ಸಂಬಂಧ ಇಲ್ಲ ಆದರೆ ನೀವು ನಮ್ಮ ಜೊತೆ ಬಂದ್ರೆ ಅಂದ್ರೆ ನಾವು ನೀವು ಸುಮ್ಮನೆ ಕೊಡಲ್ಲ ಯಾಕಂದ್ರ ನಮ್ಮಲ್ಲಿ ಕೂಡ ಬಹಳ ಜನರು ಉಗ್ರ ಜನರು ಇದ್ದಾರೆ ಆದ್ರೆ ನಾವು ಬಸವತ್ತ ಮೂಲಕ ಅವರಿಗೆ ನಾವು ತಣ್ಣಗೆ ಮಾಡಿವಿ ಆ ಪ್ರಧಾನಮಂತ್ರಿ ಚಾಲುಕ್ಯನೇನ ಕೊಲೆ ಮಾಡಿದವರು ಇದೇ ಶರಣರು ಇದ್ರು ಗೊತ್ತಾಗ್ಬೇಕು ಪ್ರಧಾನಮಂತ್ರಿಗೆ ಬಿಟ್ಟಿಲ್ಲ ನಮ್ ಶರಣರು ನೀನಂತ ನಾಯಿ ಯಾರು ಬಿಡ್ತಾರ ಆದ್ರ ನಾಯಿಗ್ ಹೊಡೆದ್ ಹಾಳಾಗ್ಬಾರ್ದು ಅಂತ ನಾವು ಸುಮ್ಮನೆ ಕೊಡ್ತಾ ಇದ್ವಿ ಅಷ್ಟೇ ಯಾಕಂದ್ರೆ ಹುಚ್ಚು ನಾಯಿಗಳಿಗೆ ಹೊಡೆದು ಮತ್ತೆ ಒಂದು ತಂತವ ಇದು ಹಾಕಬಹುದು ಒಂದೇ ಹೆಂಡಿಯದ ಕಲ್ಲು ಹಾಕಿ ನಂಗೆ ಇವ್ರು ಇದು ಹೆಂಡಿಯದ ಇದು ಬೇರೆ ಮಾತಾಡ್ಬೋದು ಆದ್ರೆ ನಾವು ಬಸವ ಭಕ್ತರು ಇದ್ದೀವಿ ಅಂತ ಮಾತುಗಳು ಆಡಬಾರ್ದು ಇದು ಹೆಂಡಿದಾಗ ಕಲ್ಲು ಹಾಕಿ ಸಿಡಿಸ್ಕೊಂಡ್ ನಂಗಿದ್ರು ಇಂತ ಒಂದು ನೀಲಾಂಬಿಕೆಯವರಾಗ್ಲಿ ಗಂಗಾಂಬಿಕೆಯವರಾಗ್ಲಿ ಅಕ್ಕ ನಾಗಮ್ಮರ್ ಹಡಪದ ಅಡಪದ ಅಪ್ಪಣ್ಣವರಾಗ್ಲಿ ಬಸವಣ್ಣವ್ರು ಹೇಗೆ ಐಕ್ಯ ಆಗಿದ್ದಾರೆ ಅಂತ ತಮ್ಮ ವಚನಗಳ ಮುಖಾಂತರ ಹೇಳಿದ್ದಾರೆ ಆದರೂ ಕೂಡ ಈ ನಾಲ್ ಗೊತ್ತಾಗಲ್ಲ ಅವಯತನ ನಾವು ಬಿಜಾಪುರದ ಹುಟ್ಟಿದ್ ಯಾವ ಹುಟ್ಟಿದ ನೀ ಎಲ್ಲಿಂದ ಹುಳ ಇದ್ದೀವಿ ಗೊತ್ತಿಲ್ಲ ನಾವು ಯಾಕಂದ್ರೆ ನಮ್ಮ ಬಸವಣ್ಣ ಬರ್ತಿದ್ರಿ ನೀ ಲಿಂಗಾಯತ ಇದ್ರೆ ಇಂತ ಮಾತೇ ಆಡಲ್ಲ ಆ ಕೀಟಕ್ಕಿಂತ ಆಕ್ರಿ ಏನ ಕೀಟಗಳು ಎಲ್ಲರ ಇಜ್ಜತ್ತಿರ್ತದ ಈ ಕೀಟಕ್ಕಿಂತ ಆಕ್ರಿ ಇದು ಮಾತಿದು ಆ ಮನುಷ್ಯ ಯಾವುದೇ ಮಾನಸಿಕ ಸಮತೋಲನ ಕಳ್ಕೊಂಡಿದಂತ ಮನುಷ್ಯ ಅವನ ನಾಲಿಗೆ ಮತ್ತೆ ಮಿದುಳಿ ಸಂಬಂಧ ಇಲ್ಲ ಸಂಪರ್ಕ ಇಲ್ಲ ಸಂಪರ್ಕ ಸಂಪೂರ್ಣ ಕಡಿತ ಆಗಿದೆ ಮೊನ್ನೆ ಹೇಳ್ತಾರೆ ಮತ್ತ ಬಿಜಾಪುರದವರಿ ಬಾಗಲಪೋರ್ದವ್ರಿ ಬಸವಣ್ಣ ಹೆಂಗಿಸಿ ಅಂತ ಆದ್ರೆ ನೀನ್ ನೀರಾಗೆ ನಿಸಲ್ ಆಡತ್ತಿದೀವಿ ಏನ್ ಕಪ್ಪಿ ಇದೆಯ ಅಲ್ಲಿ ಬಸವಣ್ಣ ನೀರ ಹೋಗಿನ ನೀ ಏನಿದ್ಯಪ್ಪ ಅಲ್ಲಿ ಹೋಗ ನೀ ಹೆಂಗ ಹುಟ್ಟಿದ್ಯಾಂಥೇಳಿ ನಿಮ್ ಹೋಗಿ ಹೇಳ್ಬೇಕಾಯ್ತದ ನಿಮ್ ಕುನಾರ ನಿಮ್ಮ ಅಪ್ಪನ ಹೆಸರು ಗೌಡ ಅಂತ ಆದ್ರೆ ನಿಮ್ ಅಪ್ಪನ್ ವೀಕ್ಷಕರೇ ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತಿರಿ ಇದು ನಮ್ಮ ನಿಮ್ಮ ನೆಚ್ಚಿನ ಓಕೆ ಟಿವಿ ಕನ್ನಡ ಚಾನೆಲ್